ಜ್ಞಾನಗಂಗಾ ಸೊಸೈಟಿ ಕೇಸ್ನಲ್ಲಿ ಅಕ್ರಮ ನಡೆದಿರೋದು ನಿಜ. ಸೈಟ್ ಹಂಚಿಕೆಯಲ್ಲಿ ತಪ್ಪಾಗಿರೋದನ್ನ ಒಪ್ಪಿಕೊಂಡಿದ್ದಾರೆ ಎಚ್ ವಿ ರಾಜೀವ್. ಬೆಂಗಳೂರಿನಲ್ಲಿ ನಿಜ ಒಪ್ಪಿಕೊಂಡಿದ್ದಾರೆ ಮೂಡಾದ ಮಾಜಿ ಅಧ್ಯಕ್ಷ ರಾಜೀವ್. ಕೆಪಿಸಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಜ್ಞಾನಗಂಗಾ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಯಿತು. ಇನ್ನೂರ ಐವತ್ತು ಎಕರೆ ಪೈಕಿಯಲ್ಲಿ ಒಂದು ಸರ್ವೆ ನಂಬರ್ನಲ್ಲಿ ತಪ್ಪು ನಡೆದಿದೆ, ಸಮಜಾಯಿಸಿ ಕೊಟ್ಟು ಜವಾಬ್ದಾರಿಯಿಂದ ನುಣುಚಿಕೊಂಡಿದ್ದಾರೆ ರಾಜೀವ್ ಅವರು. ಈ ಸಂಬಂಧವಾಗಿ ಇವತ್ತು ಪ್ರಶ್ನೆಯನ್ನ ಕೂಡ ಕೇಳಲಾಯಿತು. ಈ ಒಂದು ಪ್ರಶ್ನೆಗೆ ಇವತ್ತು ಅವರು ಆನ್ಸರ್ ಕೂಡ ಮಾಡಿರುವಂತದ್ದು, ಇನ್ನೂರ ಐವತ್ತು ಎಕರೆಯ ಪೈಕಿಯಲ್ಲಿ ಒಂದು ಸರ್ವೆ ನಂಬರ್ನಲ್ಲಿ ತಪ್ಪು ನಡೆದಿದೆ ಅಂತ ಹೇಳಿ ಮಾತನಾಡಿದ್ದಾರೆ. ಸಮಜಾಯಿಸಿಯನ್ನ ಕೊಟ್ಟಿದ್ದಾರೆ, ಜವಾಬ್ದಾರಿಯಿಂದ ನುಣುಚಿಕೊಂಡಿದ್ದಾರೆ ರಾಜೀವ್ ಅವರು. ಜ್ಞಾನಗಂಗಾ ಸೊಸೈಟಿ ಹಗರಣದ ಬಗ್ಗೆ ಸರ್ಕಾರಕ್ಕೆ ಅಧಿಕಾರಿಗಳಿಂದಲೇ ರಿಪೋರ್ಟ್ ಹೋಗಿದೆ.
ಆ ಇನ್ನೂರ ಐವತ್ತೆರಡು ಎಕರೆ ಇನ್ನೂರ ಮೂವತ್ತು ಎಕರೆ ಏನು ಪ್ಲಾನ್ ಆಗಿದೆಯೋ, ಒಂದ್ ಸರ್ವೆ ನಂಬರ್ಗೆ ಯಾವುದೋ ಒಂದು ಭೂಮಾಲೀಕರು ಫ್ಯಾಮಿಲಿ ಒಂದು ಕೇಸ್ ಹಾಕಿದ್ದಾರೆ ಅಂತ ಕೇಸ್ ಇದ್ರು ಅಂತ ಮುನ್ನೂರು ಸರ್ವೆ ನಂಬರ್ ಇದ್ದಾಗ ನೂರ ನೂರೈವತ್ತು ಸರ್ವೆ ನಂಬರ್ ಒಂದ್ ಸರ್ವೆ ನಂಬರ್ ಇದ್ರೆ ಆ ಸರ್ವೆ ನಂಬರ್ ಸೈಟ್ ನ ಬಿಡುಗಡೆ ಮಾಡಿರಲ್ಲ. ಅದನ್ನ ಕ್ಲಾರಿಟಿ ಮಾಡ್ಕೊಳ್ಳೋದು ಬಿಟ್ಟು ಸುಮ್ಮನೆ ಅದು ಕೇಸ್ ಇದ್ರೆ ಕೇಸ್ ಇದೆ ಏನೋ ಊಹಾತ್ಮಕವಾದಂತಹ ವಿಚಾರಗಳನ್ನ ಮಾಧ್ಯಮಗಳ ಮುಖಾಂತರ ಆ ರೀತಿ ಹಾಕುವಂಥದ್ದು ಸರ್ವತಾ ಸಲ್ಲದು ಅನ್ನೋದು ನಿಮ್ಮ ಅಭಿಪ್ರಾಯ. ಆ ಇನ್ನೂರ ಐವತ್ತೆರಡು ಎಕರೆ ಇನ್ನೂರ ಮೂವತ್ತು ಎಕರೆ ಏನು ಪ್ಲಾನ್ ಆಗಿದೆಯೋ, ಒಂದ್ ಸರ್ವೆ ನಂಬರ್ಗೆ ಯಾವುದೋ ಒಂದು ಭೂಮಾಲೀಕರು ಫ್ಯಾಮಿಲಿ ಒಂದು ಕೇಸ್ ಹಾಕಿದ್ದಾರೆ ಅಂತ ಕೇಸ್ ಇದ್ರು ಅಂತ ಮುನ್ನೂರು ಸರ್ವೆ ನಂಬರ್ ಇದ್ದಾಗ ನೂರ ನೂರೈವತ್ತು ಸರ್ವೆ ನಂಬರ್ ಒಂದ್ ಸರ್ವೆ ನಂಬರ್ ಇದ್ರೆ ಆ ಸರ್ವೆ ನಂಬರ್ ಸೈಟ್ ನ ಬಿಡುಗಡೆ ಮಾಡಿರಲ್ಲ. ಅದನ್ನ ಕ್ಲಾರಿಟಿ ಮಾಡ್ಕೊಳ್ಳೋದು ಬಿಟ್ಟು ಸುಮ್ಮನೆ ಅದು ಕೇಸ್ ಇದ್ರೆ ಕೇಸ್ ಇದೆ ಏನೋ ಊಹಾತ್ಮಕವಾದಂತಹ ವಿಚಾರಗಳನ್ನ ಮಾಧ್ಯಮಗಳ ಮುಖಾಂತರ ಆ ರೀತಿ ಹಾಕುವಂಥದ್ದು ಸರ್ವತಾ ಸಲ್ಲದು ಅನ್ನೋದು.